ಬಾರೋ ಗೆಳೆಯ, ಸೂಪರ್, ನೀನು ಮಾಡಿರೋ ಕೆಲಸ ಚೆನ್ನಾಗಿ ವರ್ಕೌಟ್ ಆಗಿದೆ ಕಣೋ.
ನಾನು ಅದನ್ನೇ ಹೇಳಿದ್ದು, ಬಾರಪ್ಪ ಹೋಗಿ ಮಾತಾಡಿಸ್ಕೊಂಡು ಹೋಗೋಣ ಬಾರೋ ಪ್ರದೀನ ಅಂತೇಳಿ ಅದಕ್ಕೆ ಕರ್ಕೊಂಬಂದೆ.
ಸೀತಮ್ಮ, ನಿಜ ನೀವು ಮಾಡಿರೋ ಕೆಲಸ ಎಷ್ಟು ಚೆನ್ನಾಗಿ ವರ್ಕೌಟ್ ಆಗಿದೆ. ಅದಕ್ಕೆ ಮತ್ತೆ ನಾನು ಹೇಳಿದ್ದು ನೀವಿಬ್ಬರು ಹೋಗಿ ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಳ್ಳಿ ಅಂತ ಹೇಳಿ ನಾನು ಅದಕ್ಕೆ ಹೇಳಿದ್ದು. ಹ್ಞೂ, ನಾನು ನಿಮಗೆ ಒಳ್ಳೆ ಐಡಿಯಾ ಕೊಟ್ಟೆ ಅಲ್ಲ. ಹಾಂ, ಬನ್ನಿ, ತಿಂಡಿ ತಿನ್ನು ಬನ್ನಿ.
ತಿಂತೀವಪ್ಪ, ನಿಮ್ಮಮ್ಮ ಎಲ್ಲಿ?
ನಡಿಯಮ್ಮ, ಆ ಕಡೆ ಸೈಡಿಗೆ ಹೋಗೋಣ. ಇಲ್ಲಿ ವರ್ಷ ಅಂಗಡಿ ಹತ್ರ ಇಲ್ಲೆಲ್ಲ ನಾ ಆಪೋಸಿಟ್ ಹಿಂಗೆ ಕಾಣಿಸುತ್ತೆ. ಹ್ಞೂ, ಅದಕ್ಕೋಸ್ಕರನ ಇಲ್ಲಿ ನೋಡಿಲ್ಲಿ, ಇಲ್ಲಿಗೆ ಬಾ, ಈ ಕಡೆ ಬಾ ಇಲ್ಲಿ. ಹ್ಞೂ, ಈ ಕಡೆ ಸೈಡಿಗೆ ನಿಂತ್ಕೊಂಡು ಮಾತಾಡೋಣ ಬಾರೋ ಪ್ರದಿ. ಹಾಂ, ಈ ಕಡೆ ಸೈಡಿಗೆ ನಿಂತ್ಕೊಂಡು ಮಾತಾಡಿದರೆ ಕಾಣಿಸಲ್ಲ. ನನ್ನ ಮಗ ನೋಡಿದ್ರೆ ಮತ್ತೆ ಡೌಟ್ ಬಂದ್ಗಿಂದತ್ತು, ಇವರು ಅವ್ರನ್ನ ಮಾತಾಡಿಸ್ತಾ ಇದ್ದಾರೆ ಅಂದಮೇಲೆ ಇವ ಇವನು ಏನೋ ಮಾಡ್ತಾ ಇದ್ದಾನೆ ಕಿತಾಪತಿ, ಇವ್ರ ಹತ್ರ ಚೆನ್ನಾಗಿದ್ದಾರೆ ಅಂತ ಹೇಳಿ ನಾವು ನೀವು ಚೆನ್ನಾಗಿದ್ದೀವಿ ಅಂತೇಳಿ ಆ ವರ್ಷ ಅವನಿಗೆ ಗೊತ್ತಾಗಬಾರ್ದು. ಹ್ಞೂ, ಗೊತ್ತಾಗ್ಬಿಟ್ರೆ ಅಯ್ಯೋ ಇವರಿಂದಲೇ ಆಗ್ತಾ ಇರೋದು ಅಂತ ಅವ್ನು ಕಂಡು ಬಿಡ್ತಾನೆ. ಕ್ಯಾಮ್ರಾ ಇರೋದನ್ನ ನಾನು ತಿರ್ಗಿಸ್ಬಿಟ್ಟಿದ್ದೀನಿ ಆ ಕಡೆ. ಹ್ಞೂ, ನಾನೀಗ ಅಯ್ಯೋ ನಾನು ಮೆಕ್ಯಾನಿಕ್ ಮಾಡಿದ್ರೆ ಗೊತ್ತಲ್ಲ.
ಅಯ್ಯೋ, ನೀನು ಎಂಥ ಕೆಟ್ಟಿರೋ ಅಂಥದ್ದು ಏನು ಬೇಕಾದ್ರೂ ನೀನು ಮೆಕ್ಯಾನಿಕ್ ಮಾಡ್ತೀಯ. ಅದಕ್ಕೆ ಮೆಕ್ಯಾನಿಕ್ ಕರಿ ಅಂತೇಳಿ ನಿನಗೆ ನಕಾನಿಕ್ ಮೆಕ್ಯಾನಿಕ್ ಕರಿ ಅಂತೇಳಿ ಯಾಕೆ ಹೇಳಿ ನಾನು ನಿಮ್ಮನ್ನು ಕರಿತಾ ಇದ್ದು? ಹಾಂ, ನಿನ್ನ ಯಾಕೆ ಹೇಳಂಗೆ ಅಡ್ಡ ಹೆಸ್ರು ಕರಿತಾ ಇದ್ದು ನಕಾನಿಕ್ ಮೆಕ್ಯಾನಿಕ್ ಕರಿ ಅಂತ?
ಕಣಪ್ಪ, ಆ ಕಡೆಗೆ ಹೋಗೋಣ ನಡಿ ನಡಿ. ಹಾಂ, ನಿಮ್ಮಮ್ಮ ಎಲ್ಲಿ?
ಬತ್ತೈತೆ ಬಾರಂಟಿ, ಕರಿತೀನಿ, ಬತ್ತೈತೆ ಬಾ. ಹಾಂ, ಈ ಕಡೆ ಸೈಡಿಗೆ ನಿಂತ್ಕೊಂಬಂದು ಬನ್ನಿ, ಏನು ಒಳಗೆ ಹೋಗ್ಬೋದಾಗಿತ್ತು.
ಏ ಬಿಡಪ್ಪ, ಒಳಗೆ ಹೋಗೋದು ಯಾಕೆ? ಹೋಟ್ಲು ತೆಗಿತಿದ್ದಂಗೆ ನಾವು ಬಂದು ಒಟ್ಟು ಕಸ ಪಸ ಹೊಡಿಬೇಕು. ಹ್ಞೂ, ಕಸ ಹೊಡೆದು ಒಟ್ಟು ನೆಲಗಿಲ ಎಲ್ಲ ಒರ್ಸಕ್ಕೆ ಹೋಗ್ಬೇಕು. ಬರ್ತಾವೇನೋ ಇವಾಗ. ಹ್ಞೂ, ಅದಕ್ಕೇನೆ ಟೈಮಿಗೆ ಸರಿಯಾಗಿ ಹೋಗ್ಲಿಲ್ಲ ಅಂದ್ರೆ ಅವನು ಹಂಗೆ ಹೆಂಗೆ ಆಡ್ತಿರ್ತಾನೆ.
ಚೆನ್ನಾಗಿ ವರ್ಕೌಟ್ ಆಗಿದೆ. ಹ್ಞೂ, ನೆನ್ನೆ ಸಹ ಬಂದವರು ತುಂಬ ಜನ ಬೈದು ಹೋದ್ರಲ್ವಾ?
ಎಷ್ಟೊಂದು ವೇಸ್ಟ್ ಆಯಿತು ನೆನ್ನೆ ಅವರಿಗೆ. ಹೆಚ್ಚು ಕಡಿಮೆ ಐದರಿಂದ ಹತ್ತು ಒಂದು ಇಪ್ಪತ್ತು ಸಾವಿರದ ಮೇಲೆ ಲಾಸ್ ಆಗಿದೆ. ಹ್ಞೂ, ಎಲ್ಲನ ಚೆನ್ನಾಗಿ ವ್ಯಾಪಾರ ಆಗೋದು ಎಲ್ಲ ಇನ್ನೂ ಏನೇನೋ ಮಾಡ್ತಿದ್ದೆ. ಒಂದೇ ದಿವಸ ಮಾಡಬಾರ್ದು, ಸೊ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋಗ್ಬೇಕು. ಒಂದೇ ದಿವಸ ಮಾಡಿಬಿಟ್ರೆ ಅವ್ರಿಗೆ ಹೆಂಗೆ, ನಾವು ಒಂದೇ ಸತಿ ಸಿಕ್ಕಾಕೊಂಡ್ಬಿಡ್ತೀವಿ, ಒಂದೇ ಸತಿ ಅವ್ರಿಗೆ ಅನುಮಾನ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಅವ್ರು ಇವಾಗ ಏನು ಅವ್ರಿಗೇನು ಅನುಮಾನ ಬಂದಿಲ್ಲ, ಯಾಕೋ ಹಿಂಗೆ ಮಿಸ್ಟೇಕ್ ಆಗಿ ಏನೋ ಭಟ್ರು ಕೆಡಿಸ್ಬಿಟ್ಟಿದ್ದಾರೆ, ಏನೋ ಮಿಸ್ಟೇಕ್ ಆಗಿ ಅಂತ ಅವನ್ನ ಸೀನಪ್ಪ ಅವ್ರನ್ನ ವಿಚಾರಿಸಿದ್ರು. ಸೀನಪ್ಪ ಏನಂತ ಹೇಳ್ದ, ಏನೋ ನಿಮ್ಮ ಮೈಗೆ ಹುಷಾರಿಲ್ಲ, ಯಾಕೋ ನನಗೆ ಜ್ವರ ಬಂದಿದೆ, ಯಾಕೋ ಒಂಥರ ತಲೆ ಎಲ್ಲ ತಿರ್ಗೋದು, ಅದಕ್ಕೆ ಏನೋ ಹೆಚ್ಚು ಕಡಿಮೆ ಆಗಿದೆ ಸರ್ ಅಂತ ಹೇಳಿ ಅವನು ಮಾತಾಡ್ದ. ಹ್ಞೂ, ಕ್ಯಾಮ್ರಾದಲ್ಲೆಲ್ಲ ಚೆಕ್ ಮಾಡಿದ್ದಕ್ಕೆ ಗೊತ್ತಾಗಲಿಲ್ಲ ಅಂತ ಎಲ್ಲ ಮೀಟಿಂಗ್ ಕರೆದಿದ್ರಪ್ಪ. ಸಂಜೆ ಹೋಗ್ಬೇಕಾದ್ರೆ ಈ ರೀತಿ ಆಗಿದೆ ನೋಡಿ ಇವತ್ತು, ಹಿಂಗಾದ್ರೆ ಹೆಂಗೆ, ನಿಮಗೆಲ್ಲ ಕೆಲಸ ಬೇಕು ತಾನೆ, ದುಡ್ಡು ಬೇಕು ತಾನೆ ಅಂತ. ಹ್ಞೂ, ಬೇಕು ಅಂತ ಹೇಳ್ದೆ ನಾನು, ಸುಮ್ಮನೆ ಹಂಗೆ ಮಸ್ಕ ಹೊಡೆದೆ. ಹ್ಞೂ, ನಾವೇ ಅಂತ ಗೊತ್ತಿಲ್ಲ, ಕ್ಯಾಮ್ರಾ ಆ ಕಡೆ ತಿರುಗಿಸ್ಬಿಟ್ಟಿದ್ದೆ ನಾನು.
ನಮ್ಮ ಅಮ್ಮನಿಗೂ ಹಂಗೆ ಖುಷಿ ಆಯಿತು. ನಮ್ಮಮ್ಮ ಅಂತೂ ಭಾಳ ಸಂತೋಷ ಪಡ್ತು ಬಿಡು, ನಿನ್ನಂಥ ಮಗನ ನಾನು ಎತ್ತಿದ್ದಕ್ಕೂ ಸಾರ್ಥಕ ಆಯಿತು, ನಿನ್ನಂಥ ಮಗಗೆ ಜನ್ಮ ಕೊಟ್ಟಿದ್ದಕ್ಕೂ ನನಗೆ ಸಾರ್ಥಕ ಆಯಿತು ಅಂತ ನಮ್ಮಮ್ಮ ನೆನ್ನೆ ಎಷ್ಟು ಖುಷಿ ಪಡ್ತು.
ಹೌದು ಹೌದು, ನಿನ್ನೆ ಅಂತೂ ನನಗೆ ಭಾಳ ಖುಷಿ ಆಯಿತು. ಯಾಕೆ ಈ ಕಡೆ ಬಂದಿದ್ರಾ? ಓ, ನನ್ನ ಮಗ ಅಲ್ಲಿ ಎದುರುಗಡೆ ನೋಡ್ತಾನೆ ಅಂತಲ್ಲ, ಈ ಕಡೆ ಎಷ್ಟೊತ್ತು ಮಾತಾಡಿದ್ರೆ ಏನು ಕಾಣಿಸಲ್ಲ ಬಿಡ್ರಿ. ಹಾಂ, ಹೆಂಗೋ ಬಿಡಪ್ಪ. ಸರಿ, ನಮಗೆ ನೀವು ಹೆಲ್ಪ್ ಮಾಡೋದಕ್ಕೆ ನೀವಿಬ್ರು ಇದ್ದೀರಲ್ಲ. ಸೀತಮ್ಮ, ನಿಜವಾಗ್ಲೂ ನಿಮ್ಮಿಂದ ನಮಗೆ ತುಂಬ ಒಳ್ಳೇದಾಯಿತು. ರೀತಕ್ಕ, ನೀವು ಮಾಡಿರೋ ಅಂಥ ಉಪಕಾರನೂ ನಾನು ಮರಿಬಾರ್ದು. ನೀವು ನನ್ನ ಮಗನ್ನ ಸ್ವಂತ ಮಗ ಅನ್ನೋ ಥರ ನೋಡ್ಕೊಂಡಿದ್ದೀರಾ. ನಿಮ್ಮ ಮನೇಲಿ ಒಂದು ವಾರಗಟ್ಟಲೆ ಇಟ್ಕೊಂಡಿದ್ದೀರಾ.
ನನಗೆ ಆಪ್ರೇಷನ್ ಅಂದಾಗ ನಿನ್ನ ಮಗ ಒಂದು ಲಕ್ಷ ದುಡ್ಡು ಬೇಕು ಅಂದಾಗ ನಿನ್ನ ಮಗ ಒಂದು ಲಕ್ಷ ದುಡ್ಡು ಕೊಟ್ಟಿದ್ದಾನೆ. ನೀವು ಇಷ್ಟು ಚೆನ್ನಾಗಿ ನಮ್ಮ ಹತ್ರ ಬಂದು ನೀವೆಲ್ಲ ಕೇಳಿ, ಇವನು ನಿಮ್ಮ ಮಗ ಬಂದು ಆಂಟಿ ನೀನು ಹಿಂಗೆ ಮಾಡಬೇಕು ಶೀತಾ ಆಂಟಿ, ಮಾಡಲೇಬೇಕು ನೀನು ಅಂತ ಹೇಳಿ ತುಂಬ ಕೇಳ್ಕೊಂಡ. ಸರಿ ಆಯ್ತಪ್ಪ, ನೀನು ನನ್ನ ಮಗಿದ್ದಂಗೆ ಮಾಡ್ಕೊಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ ಅಂತಂದೆ. ಹ್ಞೂ ಹಿಂಗೆ ಬೆಳಗ್ಗೆ ಸಾಯಂಕಾಲ ನಮ್ಮ ಹೋಟ್ಲಲ್ಲೇ ಊಟ ತೊಗೊಂಡೋಗಿ, ಏನು ಊಟ ಮಾಡಬೇಡಿ, ಮನೆ ಬಾಡಿಗೆ ಏನಿದೆ ಮನೆ ಬಾಡಿಗೆ ಎಲ್ಲ ನಾನೇ ಕಟ್ಕೊತೀನಿ, ನೀವು ಇದೊಂದು ನನ್ಗೆ ಉಪಕಾರ ಮಾಡಿ ಅಂತ ಹೇಳಿ ಬಂದು ಇವ್ನು ಕೇಳ್ಕೊಂಡ. ಹ್ಞೂ ಹೋಗಿ ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಳ್ಳಿ ಅಂತ ಹೋದೆ. ಇನ್ನು ಹೆಂಗೋ ಹೊಸ ಹೋಟೆಲಲ್ಲ ಸರ್, ಹಿಂಗೆ ನಾನು ನನ್ನ ಮಗ ಇಬ್ಬರು ಕೆಲ್ಸಕ್ಕೆ ಬರಬೇಕು ಅಂತ ಇದೀವಿ, ಇಬ್ಬರು ಬರ್ತೀವಿ ಅಂತಂದೆ. ಏನು ಕೆಲಸ ಏನು ಮಾಡ್ತೀನಿ ನಾನು? ಬೇಕಾದರೆ ಕಸ ಹೊಡೆಯೋದು, ನೆಲ ಒರೆಸೋದು, ಹೌಸ್ ಪಿಕ್ಕಿಂಗ್ ಕೆಲಸ ನಾನು ಮಾಡ್ತೀನಿ. ನನ್ನ ಮಗ ಏನಾದರೂ ತೊಳೆಯೋದು ಬಳಿಯೋದು ಅದು ಮಾಡ್ತಾನೆ, ಅವನಿಗೂ ಹೆಲ್ಪರ್ ಕೆಲಸ ಯಾವುದಾದ್ರೂ ಇದ್ದರೆ ಕೊಡ್ರಿ. ಅಡುಗೆ ಎಲ್ಲ ಮಾಡ್ತಾರಾ? ಬಟರ್ ಕೆಲಸ ಏನಾದರೂ ಬರುತ್ತಾ? ಇಲ್ಲ ಸರ್, ಅದೆಲ್ಲ ಬರೋದಿಲ್ಲ. ಏನಿದ್ರೂ ಅವ್ರಿಗೆ ತರಕಾರಿ ಹೆಚ್ಕೊಡೋದು ಮತ್ತು ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ತಾರೆ ಸರ್ ಅಂತ ಅಂದೆ. ಸರಿ ಆಯಿತು ಅಂತೇಳಿ ಎಲ್ಲ ಒಪ್ಕೊಂಡು ಕೆಲಸ ಕೊಟ್ಟುಬಿಟ್ರು. ಹ್ಞೂ ಹೆಂಗೋ ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು, ಅದಕ್ಕೆ ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದ ತಕ್ಷಣ ನಿಧಾನವಾಗಿ ಮಾಡ್ಬೇಕಂತಲೇ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ವಿ ನಾವು. ಹ್ಞೂ ಆ ಕ್ಯಾಮ್ರಾದಲ್ಲಿ ಕಾಣಿಸಲ್ಲ ಹಂಗೆ ಮಾಡಿದ್ವಿ. ಹ್ಞೂ ಇಷ್ಟಕ್ಕೆ ದೊಡ್ಡ ಕ್ಯಾಮ್ರಾ ಇಲ್ವಾ, ಇಷ್ಟು ದೊಡ್ಡ ಹೋಟ್ಲಲ್ಲಿ ಕ್ಯಾಮ್ರಾ ಇಲ್ವಾ ಅಂತ ಹೇಳಿ ಅವ್ರಿಗೆಲ್ಲನ ಆಶ್ಚರ್ಯ ಆಗಿದೆ. ಹ್ಞೂ ಯಾಕೆ ಇದು ಹಿಂಗಾಗೈತಲ್ಲ ಅಂತ. ಹ್ಞೂ ಇವತ್ತೇನೇನು ಮಾಡ್ತಾರೋ ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗುತ್ತೆ ಅದ್ರೊಳಗಡೆ. ನೀವು ಒಬ್ಬರೇ ನೋಡಪ್ಪ ನಾನು ಮಾಡಿರೋಂಥ ಉಪಕಾರನ ನೆನೆಸ್ಕೊಂತಾ ಇರೋದು. ಇವಾಗಿನ ಜನ ನಾನು ಏನು ಮಾಡಿದ್ರು ನಾನು ಮಾಡಿರೋಂಥ ಉಪಕಾರ ಯಾರು ಯಾವಳು ಯಾವನ್ ಯಾವನು ನೆನೆಸ್ಕೊಂತಾ ಇರಲಿಲ್ಲ. ಹ್ಞೂ ಅಂಥದ್ರಲ್ಲಿ ನೀವು ನೆನೆಸ್ಕೊಂಡಿದ್ದೀರಲ್ಲ ಅಷ್ಟೇ ಸಾಕು. ಹ್ಞೂ ಈಗ ನೀವೇನು ಅಡುಗೆನೇ ಮಾಡೋಕೆ ಹೋಗ್ಬಿಡಿ, ಬೆಳಗ್ಗೆ ಸಾಯಂಕಾಲ ಎಲ್ಲ ನಾನು ನಿಮ್ಮ ಮನೆಗೆ ಪಾರ್ಸಲ್ ಕಳಿಸ್ಬಿಡ್ತೀನಿ, ಸರಿನಾ? ನಿಮ್ಮ ನೀವೇನು ಇದ್ರು ಇದ್ರೂ ನಮ್ಮ ಹತ್ರ ಇರಿ, ಚೆನ್ನಾಗಿರಿ, ಮಾಡ್ಕೊಡ್ತೀವಿ ನಾವೆಲ್ಲನ. ಒಟ್ಟಿನಲ್ಲಿ ಆ ಹೋಟ್ಲು ಬಾಗ್ಲಾಕ್ಬೇಕು ನಮಗೆ.
ಅಯ್ಯೋ ಮಾಡ್ಕೊಡ್ತೀನಿ ಬಿಡೋ ರೀತಾಕ, ನೀನೇನು ತಲೆ ಕೆಡಿಸ್ಕೋಬೇಡ. ಹ್ಞೂ ನಾವು ಮಾಡ್ಕೊಡೋ ಜವಾಬ್ದಾರಿ ನಂದು ನಮ್ಮಮ್ಮಂದು, ಸರಿನಾ? ನೀವು ತಲೆನೇ ಕೆಡಿಸ್ಕೋಬೇಡಿ. ನಮ್ಮಮ್ಮ ಏನು ಬೇಕಾದ್ರೂ ಮಾಡೋದು, ನಮ್ಮಮ್ಮ ಎಲ್ಲೋಡು ಸ್ವಲ್ಪನೂ ಸುಳು ಸಿಗ್ದಂಗೆ ಮಾಡಿಬಿಡುತ್ತೆ. ಹ್ಞೂ ಹೆಂಗೆ ಬೇಕಾದ್ರೂ ಏನು ಬೇಕಾದ್ರೂ ಮಾಡುತ್ತೆ. ನಿನ್ನೆ ಇಲ್ಲಿ ರೂಮ್ ಒಳಗಡೆ ಇವಾಗ ಏನು ಮಾಡಬೇಕು ಅದನ್ನು ಮಾಡ್ತಾ ಇರುತ್ತೆ, ನೋಡ್ತಿರಿ ಬೇಕಾದರೆ.
ಹೆಂಗೋ ನಿಮ್ಮಂಥವ್ರು ಸಿಕ್ಕಿರೋದು ನಮ್ಮ ಪುಣ್ಯಪ್ಪ. ಹ್ಞೂ ನಿಮ್ಮಂಥವ್ರು ಸಿಕ್ಕಿರೋದ್ರಿಂದ ಹೆಂಗೋ ಬಿಡತ್ತ ನಮ್ಮ ಹೋಟ್ಲಲ್ಲೇ ನಾವು ಬಾಕ್ಲಾಕನ ಅಂದ್ಕೊಂಡಿದ್ವಿ. ನಿಮ್ಮಂಥವ್ರು ಸಿಕ್ಕಿರೋದ್ರಿಂದ ನಮ್ಮ ಹೋಟ್ಲು ಹೆಂಗೋ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತ ಹೇಳಿ ನಮ್ಗೆ ಇವಾಗ ಒಂಥರ ಧೈರ್ಯ ಬಂದಂಗೆ ಆಗಿದೆ. ಇವರೇನಮ್ಮ ಕೆಲಸ ಮಾಡ್ಕೊಡ್ತಿರೋದು? ನಾನು ಹೇಳಲಿಲ್ವೇ ಹರಿನು ಮತ್ತು ಶೀತಾ ಅಂತ ಹೇಳಿ, ಶೀತಾ ಅಕ್ಕ, ಸೀತಮ್ಮ ಸೀತಮ್ಮ ಅಂತಾರೆ ಎಲ್ಲಾನ. ಶೀತಾಕ್ಕ ತುಂಬ ಒಳ್ಳೆಯದು. ನಮ್ಮ ಮನೆಗೆಲ್ಲ ಮುಂಚೆ ಎಲ್ಲ ಬರ್ತಾ ಇತ್ತು. ಹಾಂ ಬಂದು ಅವಾಗೆಲ್ಲನ ಚೆನ್ನಾಗಿ ನಮ್ಮ ಮನೆಗೆಲ್ಲನ ಕೆಲಸ ಮಾಡ್ಕೊಳ್ಳೋದು ಎಲ್ಲ ಮಾಡ್ತಾ ಇದ್ರು. ಒಳ್ಳೆಯವ್ರು, ತಾಯಿ ಮಗ ಇಬ್ಬರು ಇದ್ದಾರೆ ಇಲ್ಲೇನೆ. ಅದಕ್ಕೆ ನಿಮ್ಗೇನೇನೀಗ ನೀವು ಮಾಡೋ ಉಪಕಾರಕ್ಕೆ ನಾವು ಈಗ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಮಧ್ಯಾಹ್ನ ಏನೇನು ನೀವು ಅಲ್ಲಿ ಕೆಲ್ಸಕ್ಕೆ ಹೋಗಿರೋ ಹತ್ರ ತಿಂತೀರಾ, ಸಾಯಂಕಾಲ ಬೆಳಿಗ್ಗೆ ಮತ್ತು ನಾನೇ ಊಟ ನಿಮ್ಗೆ ಯಾವಾಗ ಊಟ ಬೇಕು, ನಿಮ್ಗೆ ಏನು ಬೇಕು, ಟೀ ಕಾಫಿ ಎಲ್ಲ ಏನಿದ್ರು ನಾನು ನಿಮಗೆ ಸಪ್ಲೈ ಮಾಡ್ತೀನಿ. ನಿಮ್ಗೆ ಎಷ್ಟೋ ರೇಷನ್ ತರೋದು, ತರಕಾರಿ ತರೋದು ಎಷ್ಟೋ ಉಳಿತಾಯ ಆಗುತ್ತೆ. ನೀವು ದುಡ್ದಿರೋದು ದುಡ್ದಿರೋದು ನಿಮ್ಗೆ ಉಳ್ ಉಳಿಯುತ್ತೆ. ಹಾಗೆ ಏನೋ ನಾವು ನಿಮಗೆ ಏನೋ ಒಂದು ಸಹಾಯ ಮಾಡಿದ್ರೆ ನೀವು ನಮ್ಗೆ ಏನೋ ಒಂದು ಸಹಾಯ ಮಾಡ್ತೀರಾ ಹಂಗೆ.
ಅಲ್ಲ, ಅದರಲ್ಲಿ ಇನ್ನೇನು ನಮಗೇನು ಅದ್ರಲ್ಲಿ ಲಾಸ್ ಆಗೋಂಥದ್ದೇನಿಲ್ಲ. ನಾವಲ್ಲಿ ಕೆಲ್ಸಕ್ಕೂ ಹೋಗ್ತೀವಿ, ನಿಮ್ಮ ಕೆಲಸನೂ ಮಾಡಿಕೊಡ್ತೀವಿ ಅಷ್ಟೇ ಅಲ್ಲ. ಹ್ಞೂ, ಎರಡು ಕೆಲಸನೂ ಆಗ್ತೈತೆ, ಎರಡೊಂದು ಕೆಲಸ ಆಗ್ತೈತೆ. ನಾವು ಹಿಂಗೆ ಹೋಗಿ ಮಾಡಿಕೊಡೋದ್ರಿಂದ ಎರಡೊಂದು ಕೆಲಸ ಆಗ್ತೈತೆ.
ಹೆಂಗೋ ಬಿಡತ್ತ, ಒಳ್ಳೆಯವ್ರು ಸಿಕ್ಕಿರತ್ತ. ಒಳ್ಳೆಯವ್ರು ಸಿಕ್ಕಿರೋದ್ರಿಂದನ ಬೇಗ ಬೇಗ ಎಲ್ಲ ಕೆಲಸ ಆಗ್ತೈತಿ. ಹ್ಞೂ ಅವ್ರು ಬೇಗ ದೊಡ್ಡ ಹೋಟ್ಲು ಅಂತ ಯಾರು ಹೋಗ್ಬಾರ್ದು, ಚೆನ್ನಾಗಿರಲ್ಲ ಇಲ್ಲಿ ಅಂತೇಳಿ ಆ ಹೋಟ್ಲಿಗೆ ಯಾರು ಹೋಗ್ಬಾರ್ದು, ಎಲ್ಲ ಗಲಾಟೆ ಮಾಡಬೇಕು. ಹ್ಞೂ ಬಾಕ್ಲಾಕು ಅಂತ ಹೇಳಿ ಹಾಕಿಸ್ಬೇಕು, ಯಾರಾದ್ರೂ ಜೋರಾದ್ದಾರು ಬಾಕ್ಲು ಹಾಕಿಸ್ಬಿಡ್ಬೇಕು. ಹ್ಞೂ ಬಾಕ್ಲು ಹಾಕಿಸ್ರಿ ಅಂತ ಹೇಳಿ ಬಾಕ್ಲು ಹಾಕಿಸ್ಬಿಡ್ಬೇಕು, ಹಂಗೆ ಮಾಡಬೇಕು. ಹ್ಞೂ ಅಷ್ಟು ದೊಡ್ಡ ಹೋಟ್ಲು ಕ್ಯಾಮ್ರಾಗಳು ಇರ್ತಾವಲ್ಲ, ಹೆಂಗೆ ಮಾಡ್ತೀರಾ ನೀವು?
ಅಯ್ಯೋ ಶಿವಾನಿ, ನಿನ್ಗೆ ಅದೆಲ್ಲ ಗೊತ್ತಿಲ್ಲ, ಸುಮ್ಕಿರು. ಅದೆಲ್ಲ ಒಂದು ಟೆಕ್ಕು, ಹಾಂ, ನಿನಗೆ ಗೊತ್ತಿಲ್ಲ. ಇನ್ನೇನು ಅವನು ಮೆಕ್ಯಾನಿಕ್ ಮೆಕ್ಯಾನಿಕ್ ಹರಿ ಅಂತೇಳಿ ಇಕ್ಕಿದೀವಿ ನಾವು ಅವನ್ನ. <laughs> ಮೆಕ್ಯಾನಿಕ್ ಮೆಕ್ಯಾನಿಕ್ ಹರಿ ಅಂತೇಳಿ ನಾವು ಅವಾಗಿಂದಲೂ ಅವನು ಕರಿತಾ ಇದ್ದೀವಿ. <laughs>
ಚೆನ್ನಾಗಿ ಹೆಸರಿಟ್ಟಿದ್ದ ನನ್ನ ಮಗಂಗೆ ಅವನು. ಇವನು ಹಂಗೆ ಮತ್ತೆ ಯಾವುದೇ ಕೆಟ್ಟೋಗಿರೋ ಫೋನ್ ತರಲೇಳು, ಹೆಂಗೆ ರೆಡಿ ಮಾಡ್ತಾನೆ. ಕೆಟ್ಟೋಗಿರೋದು ಒಂದು ಬ್ಯಾಟ್ರಿ ತರಲೇಳು, ಏನೇ ಕೆಟ್ಟೋಗಿರೋ ಏನಾಯ್ತು ಒಂದು ಬೈಕ್ ಎಲ್ಲ ಏನು ರಿಪೇರಿ ಇದ್ರು ಅವನೇ ಮಾಡ್ಬಿಡ್ತಾನೆ. ಎಲ್ಲ ಮೆಕ್ಯಾನಿಕ್ ಮಾಡೋದು ಮಾಡೋದ್ರಾಗೆ ಇವನು ಫಸ್ಟು. ಹ್ಞೂ ಅಂಥದ್ರಾಗೆಲ್ಲ ಭಾಳ ಫಾಸ್ಟ್ ಆಗಿದ್ದಾನೆ ನನ್ನ ಮಗ. ಹ್ಞೂ ಮಾಡ್ತಾನೆ ಬಿಡ್ರಿ, ನೋಡಿದ್ರೆ ಗೊತ್ತಾಗ್ತೈತೆ ತುಂಬ ಟ್ಯಾಲೆಂಟ್ ಇದ್ದಾನೆ ಹೇಳಕ್ಕ. ಹ್ಞೂ ತುಂಬ ಟ್ಯಾಲೆಂಟ್ ಇರೋದಕ್ಕೆ ಈ ರೀತಿ ಒಳ್ಳೊಳ್ಳೆ ಐಡಿಯಾಗಳೆಲ್ಲ ಮಾಡೋದು. ಈ ರೀತಿ ಮಾಡ್ಬೇಕಂತಂದ್ರೆ ಅದಕ್ಕೆಲ್ಲ ತಲೆ ಇರಬೇಕು. ಹ್ಞೂ ಸುಮ್ಮ ಸುಮ್ಮನೆ ನಾನು ಮಾಡ್ತೀನಿ ಅಂತಂದರೆ ಆಗಲ್ಲ, ಅದಕ್ಕೆಲ್ಲ ತಲೆ ಉಪಯೋಗಿಸ್ಬೇಕು. ಏನು ಮಾಡಬೇಕು ಏನು ಎತ್ತ ಎಲ್ಲನೂ ಗೊತ್ತಾಗಬೇಕು. ಹ್ಞೂ ಗೊತ್ತಾಗ್ದಲೆ ಏನು ಮಾಡೋಕ್ಕಾಗಲ್ಲ. ಹ್ಞೂ ಸುಮ್ಮನೆ ನಾನು ನೀನು ಮಾಡ್ತೀನಿ ಅಂತಂದರೆ ಆಗೋದಿಲ್ಲ. ಅದಕ್ಕೆಲ್ಲ ಒಬ್ಬೊಬ್ರು ತಲೆ ಒಂದೊಂದು ಥರ, ಒಬ್ಬೊಬ್ರು ಐಡಿಯಾ ಒಂದೊಂದು ಥರ. ಓ ಹೆಂಗೆ ಇವಾಗ ಒಬ್ಬೊಬ್ರು ಹಂಗೇನೆ ಭಾಳ ಟ್ಯಾಲೆಂಟ್ ಇರ್ತಾರೆ, ಅಂಥದ್ದೆಲ್ಲ ಬೇಗ ಬೇಗ ಹೆಂಗೆ ರೆಡಿ ಮಾಡ್ತಾರೆ ಗೊತ್ತಾ? ಅಯ್ಯೋ ನೀನು ಇವಾಗಿನ ಜನ ಎಷ್ಟು ಫಾಸ್ಟ್ ಆಗಿದ್ದಾರೆ ಗೊತ್ತಾ? ಹೆಂಗೋ ಬೇಡ ಅಂತ ಭಾಳ ಒಳ್ಳೇದಾತು ಇವ್ರು ಸಿಕ್ಕಿರೋದ್ರಿಂದ. ಇಲ್ಲೇ ಮರಿಗೆ ನಿಂತ್ಕೊಂಡು ಮಾತಾಡ್ರಿ, ಮತ್ತೆ ನನ್ನ ಮಗ ನೋಡ್ಬಿಟ್ರೆ ಅನುಮಾನ ಬಂದ್ಬಿಡುತ್ತೆ ಅವನಿಗೆ. ಹ್ಞೂ ಯಾಕಲ್ಲಿ ಮಾತಾಡ್ತಿದ್ದೆ ಏನು ಎತ್ತ ಅಂತ. ಮತ್ತೆ ನೀವೇನಾದ್ರೂ ಅಲ್ಲ ಇಲ್ಲಿ ಮಾತಾಡ್ತಿರೋದು ಗೊತ್ತಾಗ್ಬಿಟ್ರೆ ಇವರಿಂದಲೇ ಆಗಿರೋದು ಅಂತ ಕಂಡಿಡ್ದು ಬಿಡ್ತಾರೆ ಅವ್ರು ಅಂತಾರು. ಅದಕ್ಕೇನೆ ನೀವು ನಮ್ಮ ಜೊತೆ ಏನೋ ಲಿಂಕ್ ಇಲ್ಲ, ನಾವ್ಯಾರೋ ನೀವ್ಯಾರೋ ಅನ್ನೋ ಥರ ನೀವು ಆ್ಯಕ್ಟ್ ಮಾಡಬೇಕು. ಹ್ಞೂ ಗೊತ್ತೇ ಇಲ್ಲ ಅನ್ನೋ ಥರ ಇರಬೇಕು.
ಹಾಂ, ಹಾಗೇ ಇರ್ತೀವಿ. ಹ್ಞೂ, ಹಾಗೇ ಇರ್ತೀನಿ. ನೋಡೋಣ, ಇವಾಗ ಹೋಗ್ತೀನಿ, ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ, ಇವತ್ತಾದ್ರಷ್ಟು ಒಂದಿನ ಬಿಟ್ಟು ಒಂದಿನ ಬಿಟ್ಟು ಹಿಂಗೆ ಮಾಡ್ತಾ ಇರಬೇಕು. ಹ್ಞೂ, ಒಂದೇ ದಿನ ಮಾಡಿಬಿಟ್ರೆ ಅವ್ರಿಗಿದಾಗುತ್ತೆ. ಒಂದಿನ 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 ಹಂಗೇನೆ ಮಾಡ್ತಾ ಹೋದರೆ ಚೆನ್ನಾಗಿದಾಗುತ್ತೆ. ಒಂದೇ ದಿವಸ ಮಾಡಿದ್ರೆ ನಾವು ಸಿಗೆ ಬೀಳ್ತೀವಿ, ಅವ್ರಿಗೂ ಒಂಥರ ಏನೋ ಇದಾಗ್ಬಿಡುತ್ತೆ. ಅದಕ್ಕೇ ಒಂದು ಹಂತವಾಗಿ ಮಾಡ್ತಾ ಹೋಗ್ಬೇಕು ಯಾವುದೇ ಆಗಲಿ.
ಪ್ರದಿ ಫ್ರೆಂಡ್ ಇವನು ಹರಿ, ಶೀತಮ್ಮ ಅಂತ ತಾಯಿ ಮಗ ಇಬ್ಬರು ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಳ್ಳೋ ಹಾಗೆ ನನ್ನ ಮಗ ಹೇಳ್ಕೊಟ್ಟಿದ್ದಾನೆ. ಹೋಗಿ ಅವ್ರಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ. ಕೆಲ್ಸಕ್ಕೆ ಸೇರಿಕೊಂಡು ಎಲ್ಲ ಒಳಗಡೆ ಎಲ್ಲ ಏನು ಮಾಡ್ಬೇಕು ಅದನ್ನ ಮಾಡ್ತಾನೆ ಅವನು. ಕ್ಯಾಮ್ರಾ ಇಲ್ವಾ ಅಷ್ಟು ದೊಡ್ಡ ಹೋಟೆಲಲ್ಲಿ ಅಂತ ಹೇಳಿ ಕೇಳ್ಬೋದು. ಇವ್ನು ಮೆಕ್ಯಾನಿಕ್ ಮೆಕ್ಯಾನಿಕ್ ಹರಿ ಅಂತ ಹೇಳಿ ಇವನು ಏನು ಬೇಕಾದ್ರೂ ಮೆಕ್ಯಾನಿಕ್ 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 ಮಾಡ್ತಾ ಇರ್ತಾನೆ. ಕಾಣಿಸ್ಬಾರ್ದು ಆ ರೀತಿ, ಗೊತ್ತಾಗಬಾರ್ದು ಆ ರೀತಿ ಮಾಡ್ತಾ ಇರ್ತಾನೆ ಇವನು. ಹ್ಞೂ ಸೀತಮ್ಮ ಇವರು ಹೌಸ್ ಪಿಕಿಂಗ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ.
ಹೆಂಗೋ ಅತ್ತ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹ್ಞೂ ನಾವಿನ್ನ ಹೋಟ್ಲು ಬಾಕ್ಲಾಕೋದು ಸುಳ್ಳು, ಅವಶ್ಯ ಬಾಕ್ಲಾಕ್ಬೇಕು. ಹ್ಞೂ ನೋಡಿ, ಇನ್ಮೇಲಿಂದ ಹಿಂಗೆ ಕೆಲಸ ಆಗುತ್ತೆ, ಈ ರೀತಿ ಹಿಂಗೆ ಮುಂದೆ ಬರ್ತಾಳೆ ಅಂತ ಹೇಳಿ ನೋಡ್ತಾ ಇರಿ. ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.